ಹಲೋ ಸ್ನೇಹಿತರೆ, ಎಲ್ಲರಿಗೂ ರತ್ನಾಸ್ ಕಿಚನ್ ಕಡೆಯಿಂದ ಮಾಡುವ ನಮಸ್ಕಾರಗಳು. ಮೊಸಪ್ಪು ಸಾಂಬಾರು ಮಾಡಲು ಬೇಕಾಗುವ ಪದಾರ್ಥಗಳು. ಮೊದಲಿಗೆ ಸ್ಟವ್ ಮೇಲೆ ಕುಕ್ಕರ್ನ ಇಟ್ಟು ಒಂದು ಕಪ್ಪು ತೊಗರಿಬೇಳೆ ಮತ್ತು ಅರಿಶಿನ ಪುಡಿ, ಟೊಮೊಟೊ, ಸ್ವಲ್ಪ ಕರಿಬೇವು ಎಲ್ಲವನ್ನು ಸೇರಿಸಿ ಕುಕ್ಕರ್ ಮುಚ್ಚಳ ಹಾಕಿ ಒಂದು ವಿಷಲ್ ಕೂಗಿಸಿ. ಹತ್ತು ನಿಮಿಷದ ನಂತರ ಬೇಳೆ ಕೂಗಿಸಿದ ಕುಕ್ಕರ್ನ ಓಪನ್ ಮಾಡಿ ನೋಡಿ, ಬೇಳೆ ಮತ್ತು ಟೊಮೊಟೊ ಬೆಂದಿರುತ್ತೆ. ಬೇಳೆಯಲ್ಲಿ ಬಂದಿರುವ ಟೊಮೊಟೊವನ್ನು ಮಿಕ್ಸಿ ಜಾರಿಗೆ ಒಂದು ರೌಂಡ್ ಗ್ರೈಂಡ್ ಮಾಡುವುದಕ್ಕೆ ಎತ್ತಿಟ್ಟುಕೊಳ್ಳಿ. ನಂತರ ಬೆಂದಿರುವ ಬೇಳೆಗೆ ಎಲ್ಲ ಮಿಕ್ಸ್ ಸೊಪ್ಪನ್ನು ಚೆನ್ನಾಗಿ ಸೋಸಿ ತೊಳೆದು ತುಂಬಿ ಐದು ನಿಮಿಷ ಬೇಯಿಸಿ. ಯಾವ ಯಾವ ಸೊಪ್ಪುಗಳು ಅಂದರೆ ಕೀರೆ ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಚಕೋತ ಸೊಪ್ಪು, ಸಬ್ಬಕ್ಕಿ ಸೊಪ್ಪು ಇವೆಲ್ಲ ಸೊಪ್ಪುಗಳನ್ನು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ಮಿಕ್ಸ್ ಮಾಡಿ ಮೊಸಪ್ಪು ಸಾಂಬಾರು ಮಾಡಿ. ಬೇಳೆ ರಸದ ಜೊತೆ ಸೊಪ್ಪು ತುಂಬುವಾಗ ಒಂದು ಈರುಳ್ಳಿಯನ್ನು ಉದ್ದುದ್ದವಾಗಿ ಕಟ್ ಮಾಡಿ ಹಾಕಿ, ಸ್ವಲ್ಪ ಕರಿಬೇವು, ಒಂದು ಸ್ಪೂನ್ ಜೀರಿಗೆ, ನಾಲ್ಕು ಸ್ಪೂನ್ ಸಾಂಬಾರು ಪೌಡರು, ಎರಡು ಸ್ಪೂನ್ ಧನಿಯಾ ಪೌಡರು ಮತ್ತು ಎರಡು ಸ್ಪೂನ್ ಎಣ್ಣೆಯನ್ನು ಹಾಕಿ ಇದರ ಮೇಲೆ ಸ್ವಲ್ಪ ಸೊಪ್ಪನ್ನು ತುಂಬಿ ಮುಚ್ಚಳವನ್ನು ಮುಚ್ಚಿ ಐದು ನಿಮಿಷ ಬೇಯಿಸಿ. ಎರಡು ನಿಮಿಷದ ನಂತರ ಸೊಪ್ಪನ್ನು ಸೋಟಿನ ಸಹಾಯದಿಂದ ತಿರುವಿ ಹಾಕಿ ಬೇಯಿಸಿ. ಆಮೇಲೆ ತೆಗೆದು ನೋಡಿ, ಸೊಪ್ಪೆಲ್ಲ ಬೆಂದಿರುತ್ತೆ. ಇವಾಗ ಗ್ಯಾಸ್ನ ಆಫ್ ಮಾಡಿ ಐದು ನಿಮಿಷ ಸೊಪ್ಪು ತಣ್ಣಗಾಗಲು ಬಿಡಿ. ಅಷ್ಟರಲ್ಲಿ ಮೊಸಪ್ಪು ಸಾಂಬಾರಿಗೆ ಒಂದು ಮಸಾಲೆಯನ್ನು ರೆಡಿ ಮಾಡಿಕೊಳ್ಳೋಣ. ಸ್ಟವ್ ಮೇಲೆ ಒಂದು ಪಾನನ್ನು ಇಟ್ಟು ಎರಡು ಸ್ಪೂನ್ ಎಣ್ಣೆಯನ್ನು ಹಾಕಿ. ಎಣ್ಣೆ ಸ್ವಲ್ಪ ಬಿಸಿಯಾದ ತಕ್ಷಣ ಒಂದು ಸ್ಪೂನ್ ಜೀರಿಗೆ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಗೆಡ್ಡೆ ಈರುಳ್ಳಿ, ಒಂದು ಟೊಮೆಟೊವನ್ನು ಕಟ್ ಮಾಡಿ ಹಾಕಿ, ಹಸಿಮೆಣಸಿನಕಾಯಿ ಐದು, ಒಂದು ಕಪ್ಪು ತೆಂಗಿನಕಾಯಿ ತುರಿ, ಸ್ವಲ್ಪ ಕರಿಬೇವು ಎಲ್ಲವನ್ನು ಹಾಕಿ ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಿ. ಐದು ನಿಮಿಷದ ನಂತರ ಗ್ಯಾಸನ್ನು ಆಫ್ ಮಾಡಿ ಈ ಫ್ರೈ ತಣ್ಣಗಾಗಲು ಬಿಡಿ. ಈ ಫ್ರೈಯನ್ನು ಮೊದಲೇ ಮಿಕ್ಸಿ ಜಾರಿಗೆ ಹಾಕಿಕೊಂಡಿರುವ ಟೊಮೆಟೊ ಜೊತೆಗೆ ಹಾಕಿ ಮತ್ತು ಇದಕ್ಕೆ ಒಂದು ಲೋಟ ನೀರನ್ನು ಸೇರಿಸಿ ಜಾರ್ನ ಮುಚ್ಚಳವನ್ನು ಮುಚ್ಚಿ ರುಬ್ಬಿ ಪೇಸ್ಟ್ ಮಾಡಿಕೊಳ್ಳಿ. ಈ ಥರ ಪೇಸ್ಟ್ ಆಗಲಿ, ಇದನ್ನು ಒಂದು ಬೌಲ್ಗೆ ಹಾಕಿಕೊಳ್ಳಿ. ನಂತರ ಅದೇ ಜಾರಿಗೆ ಮೊದಲೇ ಬೇಯಿಸಿಟ್ಟಿರುವ ಸೊಪ್ಪನ್ನು ಹಾಕಿ ಒಂದು ರೌಂಡ್ ಗ್ರೈಂಡ್ ಮಾಡಿ. ಈ ಥರ ರುಬ್ಬಿಟ್ಟುಕೊಂಡಿರುವ ಸೊಪ್ಪನ್ನು ಮೊದಲೇ ಸೊಪ್ಪು ಮತ್ತು ಬೇಳೆ ಬೇಯುತ್ತಿದ್ದ ಕುಕ್ಕರಿಗೆ ಹಾಕಿ ಮತ್ತು ರುಬ್ಬಿ ಇಟ್ಟುಕೊಂಡಿರುವ ಮಸಾಲೆಯನ್ನು ಹಾಕಿ ಜೊತೆಗೆ ಎರಡು ಲೋಟ ನೀರನ್ನು ಸೇರಿಸಿ ಎಲ್ಲವನ್ನು ಮಿಕ್ಸ್ ಮಾಡಿ. ನಿಮಗೆ ಸಾಂಬಾರು ಎಷ್ಟು ಗಟ್ಟಿ ಬೇಕೋ ಅಷ್ಟು ನೋಡಿಕೊಂಡು ನೀರನ್ನು ಹಾಕಿ ಸಾಂಬಾರನ್ನು ಹೆಚ್ಚಿಸಿ. ಈ ಹದಕ್ಕೆ ಬಂದರೆ ಸಾಕು, ಸಾಂಬಾರು ಬೇಯುವಾಗ ಇನ್ನೂ ಗಟ್ಟಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಸಾಂಬಾರಿಗೆ. ಎಲ್ಲ ಮಿಕ್ಸ್ ಮಾಡಿ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸಿ ಮೊಸಪ್ಪು ಸಾಂಬಾರನ್ನ. ಮೊಸಪ್ಪು ಸಾಂಬಾರು ಬೇಯುವಷ್ಟರಲ್ಲಿ ಒಂದು ಸಣ್ಣ ಒಗ್ಗರಣೆಯನ್ನು ಕೊಡೋಣ. ಸ್ಟವ್ ಮೇಲೆ ಒಂದು ಪಾನನ್ನು ಇಟ್ಟು ಎರಡು ಸ್ಪೂನ್ ಎಣ್ಣೆಯನ್ನು ಹಾಕಿ, ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಒಂದು ಗೆಡ್ಡೆ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ, ಸ್ವಲ್ಪ ಕರಿಬೇವು ಹಾಕಿ ಈರುಳ್ಳಿ ಕಂದು ಬಣ್ಣ ಬರುವವರೆಗೆ ಐದು ನಿಮಿಷ ಫ್ರೈ ಮಾಡಿ. ಈ ತರಹ ಒಗ್ಗರಣೆಯು ರೆಡಿಯಾದ ಮೇಲೆ ಇದನ್ನು ಮೊದಲೇ ಬೇಯುತ್ತಿದ್ದ ಮೊಸಪ್ಪು ಸಾಂಬಾರಿಗೆ ತಂದು ಹಾಕಿ ಸಾಂಬಾರನ್ನ ಐದು ನಿಮಿಷ ಬೇಯಿಸಿ. ಇವಾಗ ನೋಡಿ, ಮೊಸಪ್ಪು ಸಾಂಬಾರು ರೆಡಿಯಾಗಿದೆ. ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ತೆಗೆದುಕೊಳ್ಳಿ.
ಈ ಥರದ ಮೊಸಪ್ಪು ಸಾಂಬಾರನ್ನು ನಿಮ್ಮ ಮನೆಯಲ್ಲಿ ಒಂದು ಸಲ ಟ್ರೈ ಮಾಡಿ, ಟೇಸ್ಟ್ ಮಾಡಿ ನಮಗೆ ಕಾಮೆಂಟ್ಸ್ ಮೂಲಕ ತಿಳಿಸಿ. ಮೊಸಪ್ಪು ಸಾಂಬಾರು ರೆಡಿ. ಈ ಸಾಂಬಾರು ಜೊತೆಗೆ ಮುದ್ದೆ ಮತ್ತು ಅನ್ನ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಮಕ್ಕಳು ಸೊಪ್ಪನ್ನು ತಿನ್ನುವುದಿಲ್ಲವೋ ಅಂಥವರಿಗೆ ಈ ಥರದ ಮೊಸಪ್ಪು ಸಾಂಬಾರನ್ನು ಮಾಡಿ ಅನ್ನದ ಜೊತೆ ಕೊಡಿ, ತುಂಬ ರುಚಿಯಾಗಿದೆ ಎಂದು ಇಷ್ಟಪಟ್ಟು ಊಟ ಮಾಡುತ್ತಾರೆ. ಯಾರೆಲ್ಲ ನಮ್ಮ ಚಾನಲನ್ನು ವೀಕ್ಷಿಸುತ್ತಿದ್ದು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ ಐಕನನ್ನು ಒತ್ತಿ ಒಂದು ಲೈಕನ್ನು ಕೊಡಿ. ನಮ್ಮ ಚಾನಲನ್ನು ನೋಡಿ ಸಪೋರ್ಟ್ ಮಾಡುತ್ತಿರುವ ನನ್ನೆಲ್ಲ ಸ್ನೇಹಿತರಿಗೂ ಧನ್ಯವಾದಗಳು. Thank you for watching.